ಮಳವಳ್ಳಿ ಪಟ್ಟಣಕ್ಕೆ ಸಮೀಪದ ಶೆಟ್ಟಹಳ್ಳಿ ಗ್ರಾಮದ ಬಳಿ ನೂತನವಾಗಿ ನಿರ್ಮಾಣಗೊಂಡಿರುವ ಬಿಎಂ ಪಬ್ಲಿಕ್ ಶಾಲೆಯ ಉದ್ಘಾಟನಾ ಸಮಾರಂಭ ಇದೇ ತಿಂಗಳ 9ರಂದು ಜರುಗಲಿದೆ. ಶೆಟ್ಟಹಳ್ಳಿ ಬಳಿಯ ಶಾಲಾ ಆವರಣದಲ್ಲಿ ಗುರುವಾರ ಮಧ್ಯಾಹ್ನ 1.30ರ ಸಮಯದಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಶಾಲೆಯ ಸಂಸ್ಥಾಪಕರು ಆಡಳಿತ ಮಂಡಳಿ ಕಾರ್ಯದರ್ಶಿ ಎಂ ರಾಮಕೃಷ್ಣ ರವರು, ಭಾನುವಾರ ಬೆಳಿಗ್ಗೆ 10 ಗಂಟೆಗೆ ಏರ್ಪಡಿಸಲಾಗಿರುವ ಸಮಾರಂಭದಲ್ಲಿ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಶಾಲೆಯನ್ನು ಉದ್ಘಾಟಿಸಲಿದ್ದು, ಶಾಲಾ ಪಕ್ಕದಲ್ಲೇ ನಿರ್ಮಾಣಗೊಂಡಿರುವ ಸಾಯಿಬಾಬಾ ಮಂದಿರವನ್ನು ಕೃಷಿ ಸಚಿವರೂ ಆದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿರವರು ಲೋಕಾರ್ಪಣೆಗೊಳಿಸಲಿದ್ದಾರೆ. ಶಾಲಾ ಆಡಳಿತ ಕಚೇರಿಯನ್ನು ಶಾಸಕರು ಹಾಗೂ ಮಾಲಿನ್ಯ ನಿಯಂತ್ರಣ ಆಡಳಿತ ಅಧ್ಯಕ್ಷರೂ ಆದ ಪಿಎಂ ನರೇಂದ್ರ ಸ್ವಾಮಿರವರು ಉದ್ಘಾಟಿಸಲಿದ್ದು, ಸಮಾರಂಭದ ಅಧ್ಯಕ್ಷತೆಯನ್ನು ಬಿಎಂ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರು ನಿವೃತ್ತ ಐಎಎಸ್ ಅಧಿಕಾರಿಗಳೂ ಆದ ಎಂಕೆ ಶಂಕರಲಿಂಗೇಗೌಡ ವಹಿಸಲಿದ್ದಾರೆ ಎಂದು ತಿಳಿಸಿದರು. ಶಾಸಕ ಜಿಟಿ ದೇವೇಗೌಡರ ಆಪ್ತ ಸಹಾಯಕ ಎನ್ ಸತೀಶ್, ಬ್ಲಾಕ್ ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷ ಮಲ್ಲಯ್ಯ, ಸಮಾಜ ಸೇವಕ ಟಿಎಂ ಪ್ರಕಾಶ್ ಗೋಷ್ಠಿಯಲ್ಲಿ ಹಾಜರಿದ್ದರು.
ಹುಟ್ಟಿ ವಿದ್ಯಾಭ್ಯಾಸವನ್ನು ಇಲ್ಲೇ ಡಿಗ್ರಿಯನ್ನು ಮಾಡಿ ಮಾನಸಗಂಗೋತ್ರಿಯಲ್ಲಿ ನಾನು ಮಾಸ್ಟರ್ ಡಿಗ್ರಿಯನ್ನು ಪಡ್ಕೊಳ್ತೇನೆ. ನಮ್ಮ ಒಂದು ನನ್ನ ಇದಿತ್ತು, ನಮ್ಮ ತಂದೆ ಟೀಚರ್ ಆಗಿದ್ದರು. ಅವರು ಅಕಾಲಿಕ ಮರಣಕ್ಕೆ ತುತ್ತಾಗ್ತಾರೆ. ನಮ್ಮ ಅಣ್ಣ ನಮ್ಮ ತಂದೆ ಇಬ್ಬರು ಸಹ ಒಂದೇ ವರ್ಷ. ಆಗ ನನಗೆಲ್ಲೋ ಒಂದು ಕಡೆ ನಮ್ಮ ತಂದೆ ಟೀಚರ್ ಆಗಿದ್ದವರು, ಶಿಕ್ಷಕರಾಗಿದ್ದವರು, ಜೊತೆಗೆ ಈ ಗ್ರಾಮೀಣ ಪ್ರದೇಶದಲ್ಲಿ ಗೊತ್ತಿದೆ ನಿಮ್ಮೆಲ್ಲರೂ, ನೀವು ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಬಂದಂಥ ಮಕ್ಕಳೇ. ಏನಾಗಿದೆ ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳಿಗೆ ಇವತ್ತು ನಾನು ಎಷ್ಟೋ ಈಗ MA ಮಾಡಿದ್ರು ಸಹ ಆ ಒಂದು ಸಿಟಿ ಮಕ್ಕಳು ಅಥವಾ ಕಾನ್ವೆಂಟ್ನಲ್ಲಿ ಮುಂದೆ ಒಳ್ಳೆ ವಿದ್ಯಾಭ್ಯಾಸ ಪಡೆದಂಥ ಮಕ್ಕಳ ಜೊತೆ ಕಾಂಪಿಟೇಷನ್ ಮಾಡೋದು ಭಾಳ ಕಷ್ಟ ಆಗ್ತಿತ್ತು. ಆಗಿದೆ. ಈಗಲೂ ಸಹ ನಮಗೆ ಸರಿಯಾದ ಇಂಗ್ಲೀಷ್ ಬರಲ್ಲ. ಮಾಸ್ಟರ್ ಡಿಗ್ರಿ ಮಾಡಿ 33 ವರ್ಷ ಸರ್ವೀಸ್ ಮಾಡೋದು ಸಹ ಇಂಗ್ಲೀಷಲ್ಲಿ ಬರಲ್ಲ. ಅದೇ ನನ್ನ ಮಗಳು ಅಥವಾ ನನ್ನ ಚಿಕ್ಕ ಮಕ್ಕಳನ್ನ ಕೇಳಿದ್ರೆ ಒಳ್ಳೆ ಇಂಗ್ಲೀಷ್ ಮಾತಾಡ್ತಾರೆ. ಗ್ರಾಮೀಣ ಪ್ರದೇಶದ ಮಕ್ಕಳಾದರೂ ಸಹ ಒಳ್ಳೆ ಇಂಗ್ಲೀಷನ್ನು ಮಾತಾಡ್ತಾರೆ. ಆದ್ದರಿಂದ ನನಗೇನಿತ್ತಪ್ಪ ಅಂದರೆ, ನಮ್ಮ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಉತ್ತಮವಾದ ಶಿಕ್ಷಣವನ್ನು ಕೊಡಬೇಕು. ನಮ್ಮಲ್ಲಿ ಸ್ಟೇಟ್ ಸಿಲೆಬಸ್ಸು, ಸರ್ಕಾರಿ ಶಾಲೆಗಳು ಹಾಗೂ ಇವು ಕೆಲವು ಖಾಸಗಿ ಶಾಲೆಗಳು ಬಂದಿವೆ, ಯಾವುದೇ ಅನುಕೂಲತೆ ಇಲ್ಲ. ಸುಮ್ಮನೆ ನಾಮಕಾವಸ್ಥೆಗೆ ಸರ್ಕಾರಿ ಖಾಸಗಿ ಶಾಲೆ ಅಂತ ತೆರೆದಿರ್ತಾರೆ, ಪಠ್ಯಪುಸ್ತಕಗಳು ಹೇಳ್ತಾರೆ, ಅದು ಸರಿಯಾಗಿ ಕ್ರಮವಾಗಿರುವುದಿಲ್ಲ. ಮಕ್ಕಳು ಗ್ರಾಮೀಣ ಪ್ರದೇಶದ ಮಕ್ಕಳು ಬಂದಂಥ ಮಕ್ಕಳು ಈ CBS ಓದಿದೀವಿ ಅಂತಂತಾರೆ, ಆದರೆ ಸಿಟಿ ಮಕ್ಕಳ ಜೊತೆ ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ. ಇದೆಲ್ಲ ಕೊರತೆಗಳನ್ನು, ಇಂಗ್ಲೀಷ್ ನಾಲೆಜ್ ಇರುವುದಿಲ್ಲ. ಆದ್ದರಿಂದ ಎಲ್ಲ ಒಂದು ಇದನ್ನು ಗಮನದಲ್ಲಿಟ್ಕೊಂಡು ನಾನು ಏನು ಕಂಡೆ, ನಾನೇನು ಅನುಭವಿಸಿದೆ, ನಾನೇನು ಉಂಡೆ, ಅದೆಲ್ಲವನ್ನು ಈ ವಿದ್ಯಾಭ್ಯಾಸದಲ್ಲಿರ್ತಕ್ಕಂಥ ತೊಡಕುಗಳನ್ನ ನಿವಾರಿಸಬೇಕು, ನಮ್ಮ ಹಳ್ಳಿಯ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಕೊಡಬೇಕು ಅಂತ ಉದ್ದೇಶದಿಂದ ನಮ್ಮ ತಂದೆ ತಾಯಿ ಹೆಸರಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಒಳ್ಳೆಯ ಶಾಲೆ ಇತ್ತು. ಈಗ ನಮ್ಮದು ತಾತ ಮುತ್ತಾತ ಸಂಪಾದನೆ ಮಾಡಿದಂಥ ಆಸ್ತಿ ಇತ್ತು. ನಾನು ಇದೇ ಆಸ್ತಿಯನ್ನು ಬೆಂಗಳೂರು ಕೊಂಡು ನಾನು ಶಾಲೆ ತೆಗಿಬೇಕು ಅಂತಂದರೆ ಸುಮಾರು ಕೋಟ್ಯಾಂತರ ರೂಪಾಯಿ ಖರ್ಚಾಗ್ತಾ ಇತ್ತು. ನಾನೊಂದು ಯೋಚನೆ ಮಾಡಿದೆ, ಈ ಒಂದು ನನ್ನ ತಂದೆ ತಾತ ಮುತ್ತಾತ ಸಂಪಾದನೆ ಮಾಡಿದಂಥ ಆಸ್ತಿ ಇದೆ, ಈ ಆಸ್ತಿಯಲ್ಲಿ ಒಂದು ಸುಸಜ್ಜಿತ ಶಾಲೆಯನ್ನು ಮಾಡಬೇಕು. ಈಗ ಅಲ್ಲಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡೋಕೆ ಬಂದು ಅದರಲ್ಲಿ ಅರ್ಧ ಭಾಗದಲ್ಲಿ ಇಲ್ಲೊಂದು ಶಾಲೆಯನ್ನು ತೆರೆದಾಗ ನಾನು ಮಾಡುವಂಥ ಖರ್ಚು 50% ಆಗ್ತದೆ. ಜೊತೆಗೆ ಆ ಒಂದು ಉಳಿದಂಥ ಹಣದಲ್ಲಿ ಹೆಚ್ಚು ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕಲ್ಲ ಕಡಿಮೆ ಖರ್ಚಲ್ಲಿ ಅಂತ ಉದ್ದೇಶದಿಂದ ಈ ಶಾಲೆಯನ್ನು ತೆರೆಯುವಂಥ ಒಂದು ಕೈಂಕರ್ಯವನ್ನು ಕೈಗೊಂಡೆ. ಭಾನುವಾರ ಬರುವ ಭಾನುವಾರ ಇನ್ವಿಟೇಷನ್ ತಮ್ಮೆಲ್ಲರೂ ಕೊಟ್ಟಿದ್ದೀನಿ, ತಾವೆಲ್ಲರೂ ದಯಮಾಡಿ ಬರಬೇಕು. ನನಗೆ ಭಾಳ ಆತ್ಮೀಯರು ಮತ್ತು ನನ್ನ ಗಾಡ್ ಫಾದರು ಅಂತ ಹೇಳ್ಬೋದು ಡಿ ಕೆ ಶಿವಕುಮಾರ್ ಸಾಹೇಬರು. ಏಕೆಂದರೆ ಅವರು ನನ್ನ ಪರಿಚಯ ಸುಮಾರು 2000 ಇಸ್ವಿನಲ್ಲಿ ಆಯಿತು. ಸುಮಾರು 25 ವರ್ಷಗಳ ಕಾಲ ಸುದೀರ್ಘವಾದ ಒಡನಾಟವನ್ನು ಅವ್ರ ಜೊತೆ ಇಟ್ಕೊಂಡಿದ್ದೀನಿ. ಅವ್ರನ್ನೇ ಕರೆದು ನಾನು ಉದ್ಘಾಟನೆ ಮಾಡಬೇಕು ಅಂತ ಅವ್ರಿಗೆ ಹೇಳ್ಕೊಂಡೆ. ಅವರು ಖಂಡಿತ ಈ ಸ್ಕೂಲ್ ಓಪನ್ ಮಾಡಿದ್ರೆ ಖಂಡಿತ ಸಪೋರ್ಟ್ ಮಾಡ್ತೀನಿ, ನಾನು ಬರ್ತೀನಿ ಅಂತೇಳಿ ಅವರು ಸಹ ಬರ್ತಾ ಇದ್ದಾರೆ 9ನೇ ತಾರೀಕು 11 ಗಂಟೆಗೆ. ಮತ್ತು ನಮ್ಮ ಈ ಭಾಗದ ಅಂದರೆ ಜಿಲ್ಲೆಯ ಎಲ್ಲ ಶಾಸಕರು, ಎಲ್ಲ ವಿಧಾನಸಭಾ ಪರಿಷತ್ ಸದಸ್ಯರು ಹಾಗೂ ಉಸ್ತುವಾರಿ ಸಚಿವರಂಥ ಚಲುವರಾಯಸ್ವಾಮಿಯವರು ಹಾಗೂ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ನರೇಂದ್ರ ಸ್ವಾಮಿಯವರು ನೇತೃತ್ವ, ಅವರು ಸಹ ಕೇಳ್ಕೊಂಡಾಗ ಸರ್ ಈ ಥರ ಮಾಡ್ತೀನಿ ತಾವೆಲ್ಲ ನಿಂತು ನಡ್ಸ್ಕೊಡ್ಬೇಕು ಅಂತ ಹೇಳಿದಾಗ ಅವರು ಸಹ ಖಂಡಿತ ಸರ್ ನಾನು ಮಾಡ್ತೀವಿ ಅಂತೇಳಿ ಅವರು ಸಹ ಸಾಕಷ್ಟು ನಮಗೆ ಸಹಾಯ ಮಾಡಿದ್ದಾರೆ. ಈ ರೋಡ್ ಆಗಲಿಕ್ಕೆ ಸಹಾಯ ಮಾಡಿದ್ದಾರೆ ನನಗೆ. ಮತ್ತು ಹೊರಗಡೆ ಬರಲೇಬೇಕಾದ್ರೆ ಡೆಪ್ಟಿ CM ಬರ್ಬೇಕಾದ್ರೆ ಸರ್ ರೋಡ್ ಆಗಿಲ್ಲ ಅಂದೆ, ತಕ್ಷಣ ಮುನ್ಸಿಪಾಲ್ಟಿ ಫೋನ್ ಮಾಡಿ ಅದು ಸಹ ರೋಡ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇನ್ನೂ ಕೆಲವು ಆಗಬೇಕಾಗಿದೆ, ಅದನ್ನ ಹೇಳಿದ್ದಾರೆ, ಖಂಡಿತ ಮಾಡಿಸ್ಕೊಡ್ತೀನಿ ಅಂತೇಳಿ. ಮೂಲಭೂತ ಸೌಕರ್ಯ ಕೊಟ್ಟರೆ ನಾವು ಖಂಡಿತ ಒಂದು ಶಾಲೆ ತೆಗಿಲಿಕ್ಕೆ ಅನುಕೂಲ ಆಗ್ತದೆ, ಇನ್ನೇನು ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಯಾಕೆಂದ್ರೆ ರೋಡ್ ಭಾಳ ಭಾಳ ಕೆಟ್ಟದಿತ್ತು. ಜನ ಬಂದವರು ಹೇಳಿದ್ರು, ಏನಪ್ಪ ನೀವು ಅಂತ ಶಾಲೆ ತೆಗಿತಾ ಇದೆಯಾ, ಈ ರೋಡ್ ಈ ಥರ ಇದೆಯಲ್ಲ, ಒಂದು ಸೈಕಲ್ ಹೋಗೋಕ್ಕೂ ಜಾಗ ಇಲ್ವಲ್ಲ ಅಂತ ಇದ್ರು. ತಕ್ಷಣ ನಮ್ಮ MLA ಸಾಹೇಬರು ಆ ರೋಡು ಸಹ ಮಾಡಿಸ್ಕೊಟ್ರು. ಅವ್ರಿಗೆ ನಾನು ಈ ಮೂಲಕ ಧನ್ಯವಾದ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಕಟ್ಟಡವನ್ನು ಮಾಡಿದ್ದೇನೆ. ಜೊತೆಗೆ ನನ್ನ ಹಿತೈಷಿಗಳು ಮತ್ತು ಗುರುಗಳಾದಂಥ ವಿದ್ಯಾತೀರ್ಥ ಪ್ರಸನ್ನ ಸ್ವಾಮಿ ಬರ್ತಾ ಇದ್ದಾರೆ, ಕುಕ್ಕೆ ಸುಬ್ರಹ್ಮಣ್ಯ ಕುಕ್ಕೆ ಮಠದವರು. ಮತ್ತು ಸ್ವಾಮಿ ವೀರೇಶಾನಂದ ಸರಸ್ವತಿಯವರು ಬರ್ತಾ ಇದ್ದಾರೆ, ರಾಮಕೃಷ್ಣ ವೀರೇಶ ಮಠ ತುಮಕೂರವರು. ಮತ್ತು ನನ್ನ ಗುರುಗಳು ಒಂದು ರೀತಿ ಭಾಳ ಆತ್ಮೀಯರು MK ಶಂಕರಲಿಂಗೇಗೌಡರು ಅಂತೇಳಿ SM Krishna ಅಂತ ಸೆಕ್ರೆಟರಿ ಆಗಿದ್ದರು, ಅವರು ರಿಟೈರ್ಡ್ ಆಗಿದ್ದಾರೆ, ಅವರು ಈ ಸಂಸ್ಥೆಯ ಅಧ್ಯಕ್ಷರಾಗಿದ್ದಾರೆ. ಜೊತೆಗೆ GT ದೇವೇಗೌಡರು, ನಾನು PSI ಕೆಲಸ ಮಾಡಿದ್ದೆ, ನನ್ನ ಗುರುಗಳು, ಅವರು ಸಹ GT ದೇವೇಗೌಡರು ಬರ್ತಾ ಇದ್ದಾರೆ. ಮತ್ತು DK Suresh ಅವರು ಮಾಜಿ ಲೋಕಸಭಾ ಸದಸ್ಯರು, M Satish Reddy ಅವರು, ರಮೇಶ್ ಬಂಡಿಸಿದ್ದೇಗೌಡರು, HD Ranganath ಅವರು, KM ಉದಯಗೌಡರು ಮದ್ದೂರು ವಿಧಾನಸಭಾ ಕ್ಷೇತ್ರ, ರವಿಕುಮಾರ್ ಗೌಡರು ಮಂಡ್ಯ ವಿಧಾನಸಭಾ ಕ್ಷೇತ್ರ, ದರ್ಶನ್ ಪುಟ್ಟಣ್ಣಯ್ಯ, GT Harish ಗೌಡರು, ಮಧು ಜಿ ಮಾದೇಗೌಡರು ಮತ್ತು ದಿನೇಶ್ ಗೂಳಿಗೌಡರು ಹಾಗೂ ನಮ್ಮ ಭಾಗದ ಉಪ ಸಭಾಪತಿಗಳಂತ ಮಾಜಿ ಉಪಸಭಾಪತಿಗಳಂತ ಮರಿತಿಬ್ಬೇಗೌಡರು ಸಹ ಬರ್ತಾ ಇದ್ದಾರೆ. ತಾವೆಲ್ಲರೂ ಸಹ ಬಂದು ಕಾರ್ಯಕ್ರಮ ಯಶಸ್ಸುಗೊಳಿಸಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬರುವಾಗೆ ತಾವು ಒಂದು ಪ್ರಚಾರವನ್ನು ಕೊಡಬೇಕು ಅಂತೇಳಿ, ಹಾಗೂ ಶಿಕ್ಷಕರಿಗೆ ಏನು ಮಕ್ಕಳಿಗೆ ಪೋಷಕರಿಗೆ ತಾವು ನಾವು ಏನು ಹೇಳಿದೆ ಅದನ್ನು ದಯವಿಟ್ಟು ತಮ್ಮ ಮುಖಾಂತರ ಪ್ರಚಾರ ಕೊಡಬೇಕು ಅಂತೇಳಿ ತಮ್ಮ ಕಳಕಳಿ ಕೇಳ್ಕೊಳ್ತೇನೆ.
ಸುಮಾರು 2 ವರ್ಷಗಳಲ್ಲಿ ಒಂದು ಶಾಲೆ ಮತ್ತೆ ನಂದು ಈ ಒಂದು ಹಿಂದೂ ಧರ್ಮದ ಸಂಸ್ಕೃತಿ ಪ್ರಕಾರ ಮಕ್ಕಳಿಗೆ ಒಂದು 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 ಗುಡಿ ಗೋಪುರ ಇರಬೇಕು, ಒಂದು ದೇವಸ್ಥಾನ ಇರಬೇಕು, ಆ ವಾತಾವರಣದಲ್ಲಿ ಮಕ್ಕಳು ಬೆಳಿಬೇಕು ಅಂತ ಉದ್ದೇಶದಿಂದ ಸಾಯಿಬಾಬನ ಭಕ್ತ ನಾನು. ಮೊದಲಿಂದ ಸಾಯಿಬಾಬನ ಭಕ್ತ, ಮಹದೇಶ್ವರ ಭಕ್ತ. ಅದಕ್ಕೆ ಒಂದು ಶಿರಡಿ ಸಾಯಿಬಾಬನ ಒಂದು ದೇವಸ್ಥಾನ ಸಹ ಒಂದು ಕಟ್ಟಬೇಕು ಅಂತೇಳಿ ಮೊದಲು ಅದನ್ನ ಮಾಡಬೇಕು ಅಂತೇಳಿ, ಜೊತೆಗೆ ನಾನು ಇಲ್ಲಿ ವಾಸ ಮಾಡ್ಬೇಕಲ್ಲ, ನಂದು ಹಳೆಯ ಮನೆಯಲ್ಲಿ ಊರಲ್ಲಿ ಒಂದು ಹಳೆ ಮನೆ ಇತ್ತು, ಅದು ಯಾಕೋ ಶ್ರೇಯಸ್ ಆಗಲಿಲ್ಲ. ಅದಕ್ಕೆ ನಾನು ವಾಸಕ್ಕೂ ಸಹ ಒಂದು ಮನೆಯೂ ಇರಲಿ ಅಂತೇಳಿ ಎಲ್ಲವನ್ನು ಒಂದೇ ಕಡೆ ಇದ್ರೆ ನಾವು ಮಕ್ಕಳನ್ನ ನೋಡ್ಕೊಳ್ಬೋದು, ಟೀಚರ್ಸು ಮತ್ತು ವ್ಯತ್ಯಾಸಗಳಾದ್ರೂ ಸಹ ನಾವು ಇಲ್ಲೇ ಇದ್ದು ನಿಂತು ನಾವು ನೋಡ್ಬೋದು ಅಂತ ಉದ್ದೇಶದಿಂದ ಈ ಒಂದು ಮನೆಯನ್ನು ಕಟ್ಟಿಸಿದೆ. ಮತ್ತೆ ಒಂದು ಗುರುಕುಲವನ್ನ ಅಂದ್ರೆ ಒಂದು ಬಾಬನ ನಾನು ಏನು ಇಷ್ಟಪಟ್ಟಿದ್ದೋ ಆ ದೇವರನ್ನು ಸಹ ಪ್ರತಿಷ್ಠಾಪನೆ ಮಾಡಿದೆ. ಶಾಲೆಯನ್ನು ಸಹ ಎಡಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದೆ. ಉತ್ತಮ ವಾತಾವರಣ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ನೀವು ನೋಡ್ಬೋದು. ನಾವೇನು ಕಣ್ಣು ಕಟ್ಟಿ ಹಿಂಗೆ ಆಗಿದೆ ಹೀಗಿದೆ, ನಂದು ಆ ಶಾಲೆ ಇದೆ ಈ ಶಾಲೆ ಇದೆ ಅಂತ ನಾನೇನು ನಿಮಗೇನು ಬಿಚ್ಚಿ ಹೇಳೋಂಗಿಲ್ಲ. ನೀವೇ ಹೋಗಿ ಒಂದು ರೌಂಡ್ ಹಾಕಬಹುದು. ಅಷ್ಟು ಚೆನ್ನಾಗಿ ಫೀಲ್ಡ್ ಇದೆ, ಲಿಫ್ಟ್ ಇದೆ, ಎಲ್ಲ ಅನುಕೂಲ ಇದೆ. ಆ ದೃಷ್ಟಿಯಿಂದ ಒಂದು ಶಾಲೆಯನ್ನು ನಾನು ಪ್ರಾರಂಭ ಮಾಡಲಿಕ್ಕೆ ಹೊರಟಿದ್ದೇನೆ. ಈ ಶಾಲೆ CBSE ಶಾಲೆಯಾಗಿದ್ದು ಮಾಂಟೆಸರಿ 1 2 3 ಅಂದರೆ ಒಂದು LKG UKG ಮತ್ತು ಮಾಂಟೆಸರಿ ಪ್ಲಸ್ 7 ಸ್ಟ್ಯಾಂಡರ್ಡ್ಸ್ವರೆಗೂ, ಅಂದರೆ ಏಳನೇ ಕ್ಲಾಸ್ವರೆಗೂ ಸಹ CBSE ಪಠ್ಯಪುಸ್ತಕಗಳ ಶಾಲೆಯನ್ನು ನಾನು ಓಪನ್ ಮಾಡ್ತಾ ಇದ್ದೀನಿ. ಈ ಶಾಲೆಯಲ್ಲಿ ನಾನು ನೋಡಪ್ಪ ಈಗಂದರೆ ಮಕ್ಕಳಿಗೆ ಮಾಂಟೆಸರಿ LKG UKG 3 ವರ್ಷದ ಮಕ್ಕಳಿಗೆ 30,000 ರೂಪಾಯಿ ಫೀಸಲ್ಲಿ ಮಕ್ಕಳಿಗೆ ಬಸ್ಸು, ಪುಸ್ತಕ, ಶೂಸು ಮತ್ತು ಮಧ್ಯಾಹ್ನದ ಊಟ ಅಷ್ಟು ಕೊಡಬೇಕು ಅಂತೇಳಿ, ಮತ್ತು ಆಕ್ಟಿವಿಟೀಸ್ಗೆ ಏನು ಖರ್ಚು ಬಿಡ್ತದೋ ಅದು ಸಹ ಸೇರಿ 30,000 ರೂಪಾಯಿನಲ್ಲಿ ಎಲ್ಲರಿಗೂ ವಿದ್ಯಾಭ್ಯಾಸ ಕೊಡಬೇಕು. ಅಂದರೆ ಮಾಂಟೆಸರಿ 1 2 3 1ನೇ ಕ್ಲಾಸಿಂದ ಮತ್ತು 7ನೇ ಕ್ಲಾಸ್ವರೆಗೆ ಈ ಫೀಸ್ ಸ್ಟ್ರಕ್ಚರ್ ಚೇಂಜ್ ಆಗುತ್ತೆ. ಟ್ಯೂಷನ್ ಫೀಸ್ 42,000 ರೂಪಾಯಿ ಮಾಡ್ತಾ ಇದ್ದೀನಿ. ಇನ್ನು ಉಳಿದಂಥ ಏನಿದೆ ಪಠ್ಯಪುಸ್ತಕ ಆಗಿರ್ಬೋದು, ಪುಸ್ತಕಗಳಾಗಿರ್ಬೋದು, ಶೂಸ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಮತ್ತು ವೆಹಿಕಲ್ ವೆಚ್ಚ ಆಗಿರ್ಬೋದು, ಅದೇನು ಆಕ್ಸೆಸ್ ಬರ್ತದೆ ಅದನ್ನು ಎಲ್ಲರೂ ಸಹ ಶೇರ್ ಮಾಡ್ತೀವಿ. ಈ ಒಂದು ಉದ್ದೇಶದಿಂದ ಕಡಿಮೆ ವೆಚ್ಚದಲ್ಲಿ ಉತ್ತಮವಾದ ವಿದ್ಯಾಭ್ಯಾಸವನ್ನು ಕೊಡುವಂಥ ಒಂದೇ ಒಂದು ಉದ್ದೇಶದಿಂದ, ಧ್ಯೇಯ ಉದ್ದೇಶದಿಂದ ಈ ಶಾಲೆಯನ್ನು ಈ ಭಾಗದಲ್ಲಿ ತೆರೆದಿದ್ದೀನಿ. ಅದನ್ನು ತಾವೆಲ್ಲರೂ ಸಹ ಸಹಕರಿಸಬೇಕು, ಹೆಚ್ಚು ತಿಳುವಳಿಕೆ ಜನ ತರಬೇಕು. ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ಒಳ್ಳೆ ಇಂಗ್ಲೀಷನ್ನು ಮಾತಾಡುವಂತಾಗಬೇಕು, ಒಳ್ಳೆ ನಾಲೆಡ್ಜನ್ನು ಪಡ್ಕೊಳ್ಬೇಕು, ಜ್ಞಾನವನ್ನು ಪಡ್ಕೊಳ್ಬೇಕು. ಮುಂದೆ ಸಿಟಿಗೆ ಹೋದ್ರು ಸಹ ಕಾಂಪಿಟೇಷನ್ ಮಾಡುವಂಥ ಮಟ್ಟದಲ್ಲಿ ಇರಬೇಕು. ಈ ಶಾಲೆಯನ್ನು ನಾನು ಅಪ್ ಟು PUC ವರೆಗೂ ತೆಗಿಬೇಕು ಅಂತ ಇದ್ದೀನಿ. SSLC 7th ಆದಮೇಲೆ 8th, 9th, 10th, 11th, 12th, first PUC, second PUC ಅದು ತೆಗಿಬೇಕು. ಮುಂದೆ ಶಕ್ತಿ ಕೊಟ್ಟರೆ ನೋಡೋಣ ಏನು ಮಾಡಬೇಕು ಅಂತೇಳಿ ಮುಂದೆ ಯೋಚನೆ ಮಾಡ್ತೀನಿ. ಈ ಸದ್ಯಕ್ಕೆ ನಾನು ಉದ್ದೇಶ ಇಟ್ಕೊಂಡಿದ್ದೀನಿ. ಇದು ನನ್ನ ಒಂದು ಧ್ಯೇಯೋದ್ದೇಶ. ಅಲ್ಲಿ ನನ್ನ ತಿಳಿದ ಮಟ್ಟಿಗೆ, ನಿಮ್ಗೆ ಗೊತ್ತಿದ್ರೆ ಗೊತ್ತಿಲ್ಲ, ನನ್ನ ತಿಳಿದ ಮಟ್ಟಿಗೆ CBSE ಮೊದಲೇ ಶಾಲೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಯಾವಾಗ?
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.